ಇಲ್ಲಿ ನೋಡ್ರಿ ಈಗ ಬಗೆ ಬಗೆಯ ಅಡುಗೆಗಳು, ಈಗೆಲ್ಲ ಅಡುಗೆನೂ ರೆಡಿ ಆಗ್ಯದ ನೋಡ್ರಿ. ಎಲ್ಲ ಅಂದ್ರೆ ಯಾವುದೇ ಅಡುಗೆ ಮಾಡೋದಿಲ್ಲ ಈಗ ಫಂಕ್ಷನ್ ಸಲುವಾಗಿ ಅಡುಗೆ ಅಂತೂ ಎಲ್ಲ ರೆಡಿ ಆಗ್ಯದಲ್ರಿ. ಈಗ ಈಗ ಅಡುಗೆ ಅಂತೂ ರೆಡಿ ಆಗ್ಯದ್ರಿ. ಫಂಕ್ಷನ್ ಇನ್ನೇನು ಚಾಲು ಮಾಡೋದ್ರಿ. ಈಗ ಇಲ್ಲೇ ನೋಡ್ರಿ ತೊಗರಿಗಳ್ರಿ, ತೊಗರಿ ರಾಶಿಗಳ್ರಿ. ಇದು ಲಾಸ್ಟ್ ರಾಶಿ ರೀ ಇದು ತೊಗರಿದ. ಅಂದ್ರೆ ಈ ವರ್ಷದ ಲಾಸ್ಟ್ ರಾಶಿ ಅಂತ ಹೇಳ್ಬೋದು ರೀ ತೊಗರಿ ರಾಶಿ. ಅಂದ್ರೆ ಕಡ್ಲಿಗೆ ಜೋಳ ಅಂತೂ ಇದ್ದೇ ಇರ್ತಾವೆ ರೀ, ಆದ್ರೆ ತೊಗರಿ ಮಾತ್ರ ಇವತ್ತಿಗೆ ಲಾಸ್ಟ್ ರೀ. ಇಲ್ಲೇ ನೋಡ್ರಿ ಯಜಮಾನ್ರ ಟೆಂಗ್ ಹೊಡ್ಲಿಕತ್ತಾರ ರೀ ಅವ್ರು. ಮಷಿನ್ಕ ಅದೆಲ್ಲ ಪೂಜೆ ಮಾಡ್ಯಾರ, ಪೂಜೆ ಮಾಡಿ ಟೆಂಗ್ ಹೊಡ್ಲಿಕತ್ತಾರ ರೀ ಅವರು. ಮತ್ತು ಇಲ್ಲೇ ನೋಡ್ರಿ ನೈವೇದ್ಯ ಹಿಡ್ದಾರ ಸಜ್ಕದ ಹೋಳ್ಗೆ ರೀ. ಇಲ್ಲೇ ಗೊಂಗಡಿ ಹಾಕ್ಯಾರ ರೀ. ಗೊಂಗಡಿ ಹಾಕಿ ನೈವೇದ್ಯ ಹಿಡ್ದಾರ. ನೈವೇದ್ಯ ಹಿಡ್ದ ಈಗ ಊದಿನ ಕಡ್ಡಿ ಇಡ್ಲಿಕತ್ತಾರ ರೀ. ಊದಿನ ಕಡ್ಡಿ ನೈವೇದ್ಯ ಕಣಕ್ಕೆ ಊದಿನ ಕಡ್ಡಿ ನೈವೇದ್ಯ ಇಡ್ಲಿತ್ತಾರ. ಈಗ ನೈವೇದ್ಯ ಹಿಡಿದ್ಬಿಟ್ಟು ಟೆಂಗ್ ಹೊಡ್ಲಿಕತ್ತಾರ ರೀ. ಮತ್ತೊಂದು ಅಂದ್ರೆ ಎರಡು ಟೆಂಗ್ ಹೊಡ್ಲಿಕತ್ತಾರ ರೀ. ಒಂದು ಕಣಕ್ಕೆ ರೀ ಮತ್ತು ಇನ್ನೊಂದು ಮಷಿನ್ಗೆ ರೀ. ರಾಶಿ ಮಷಿನ್ಕೊಂದು ಕಣಕ್ಕೊಂದು ಎರಡು ತೆಂಗಿನಕಾಯಿ ಹೊಡೆದ್ರು ರೀ. ತೆಂಗಿನ್ಯಾಗ ನೀರಂದ್ರೆ ನೀರಿದ್ದು ರೀ. ನಮ್ಮ ಸಮ್ಮು ಒಂದು ಸಾಲಿಗೆ ಹೋಗಿನಲ್ರಿ, ಮನ್ಯಾಗಿದ್ರೆ ನಮ್ಮ ಸಮ್ಮು ತೆಂಗಿನ ನೀರು ಅಂದ್ರೆ ಭಾಳ ಇಷ್ಟ ರೀ ಅವನಿಗೆ. ಆದ್ರೆ ಸುಮ್ಮನೆ ಎಲ್ಲಿ ಬಿಸಿಲು ಒಂದು ಇರ್ತದೆ, ಆ ಕಡೆ ಈ ಕಡೆ ತಿರುಗಾಡ್ತಾನೆ ಅಂತೇಳಿ ಅವ್ನಿಗೆ ಸಾಲಿಗೆ ಕಟ್ಕೊಳ್ಸಿದ್ದೇವೆ ರೀ ಇವತ್ತು. ಮನ್ಯಾಗ ಇಷ್ಟೆಲ್ಲ ಅಡುಗೆಗಳೆಲ್ಲ ಮಾಡಿ ಮತ್ತು ಅವ್ನಿಗೆ ಸಮ್ಮಗೆ ಸಾಲಿಗೆ ಕಳಿಸ್ಬಿಟ್ಟೇವೆ ರೀ. ಅಂದ್ರೆ ಅವ್ನಿಗೆ ಸಾಲಿಗೆ ಕಳ್ಸಿದ್ಮೇಲೆ ನಾನು ಅಡುಗೆ ಮಾಡಿರೋದು ರೀ. ಒಂಬತ್ತುವರೆಯಾಗಿ ಹಂಗೆ ಬಸ್ ಬರ್ತದೆ ರೀ ಒಂದು ಒಂಬತ್ತುವರೆ ಅವ್ನಿಗೆ ಕಳ್ಸಿ ಬಂದಮೇಲೆ ಅಡುಗೆ ಮಾಡ್ತೇವೆ ರೀ. ಈಗ ಟೈಮ ನೈವೇದ್ಯ ಹಾಕೋಷ್ಟೊತ್ತಿಗೆ ಹನ್ನೆರಡುವರೆ ಆಗಿತ್ತು ರೀ. ಹನ್ನೆರಡುವರೆಗೆ ನೈವೇದ್ಯ ಹಿಡ್ಕೊಂಬಂದಾರೆ ಎಲ್ಲ ದೇವ್ರಿಗೆ.
ಈಗ ನೋಡ್ರಿ ಸಮೃದ್ಧಿ ರೆಡಿ ಆಗ್ಯಾಳ. ಈಗ ಸಮೃದ್ಧಿ ಕೆಲ ಈಗ ಹೋಗಿ ಅಲ್ಲಿ ನೈವೇದ್ಯ ಹಾಕ್ಲ ಹಾಕ್ಯಾವ್ರಿ ಎಲ್ಲ ಕಡೆಗೆ ನೈವೇದ್ಯ ಅದು ಹಾಕೋದಾಗ್ಯದ. ಈಗ ಟಮಾಟೆ ಹಣ್ಣು ಅದು ಕಡ್ಲಿಕತ್ತಾರಲ್ರಿ, ಅವ್ರಿಗೆಲ್ಲ ಅವ್ರಿಗೆ ಕರ್ಕೊಂಬರ್ತೀನಿ ಊಟ ಮಾಡೋಕೆ. ಕಣಕ್ ಮಾಡಿದ್ವಲ್ರಿ, ಎಲ್ಲರಿಗೂ ಊಟ ಮಾಡಿಸ್ಬೇಕು. ಹಾಗಾಗಿ ಈಗ ಹೋಗಿ ಕರ್ಕೊಂಬರ್ತೀನಿ ರೀ ಅವ್ರಿಗೆ.
ಬಾ.
ಇದು ಬುಟ್ಟಿಗಳದಾಗೆ ಬಸ್ ಕೊಡ್ಲಿ.
ಆಡ್ತಾನೆ ಭಾಳ.
ಸಮೃದ್ಧಿ ಇವ್ ನವ್ದಾಕಿ ಬಂದು ಈಗ ಇಟ್ರೆ
ನೋಡ್ರಿ.
ಹ್ಞೂ, ಬಾಯ್ ತರ್ಗಿ ತರ್ಗಿ. ಹ್ಮ್.
ಹಾಕ್ಲಿ.
ಹಾಕೊಡ್ರ ಕಡೆ ಹೋಯ್ತೇನೆ. ಅಲ್ಲಿ ಈ ಕಡೆ, ಈ ಕಡೆ.
ಏ ವಾ ಗೌರಮ್ಮವ, ಈ ಕಡೆ ಬರ್ರಿ ನೀವು. ಅಲ್ಲಿ ಊಟ ಮಾಡ್ತಾರ.
ನೀವು ಈ ಕಡೆ ಊಟ ಮಾಡ್ಬೇಕು.
ನೀವು ಈ ಕಡೆ ಊಟ ಮಾಡಿ ಬರ್ರಿ.
ಎಲ್ಲಾರು ಬರ್ರಿ.
ಮೂವರು ಬರ್ರಿ ಈ ಕಡೆ. ಅವ್ರಿಗೆ ಯಾರು ಬಂದ್ರು ಅವರು ಇನ್ನ ಮೂರು ಕುಂತಾರತ. ನೀವು ಮಿಷನ್ ಹಾಕೋದು.
ಹ್ಮ್.
ಆಶಿ ಕುಂತಾನ ಕೇಳು.
ಆಶಿ ಬಾಯ್.
आओ जरा आओ.
ಜರ.
जरा मिठ्ठा बनायला लाए, आओ जे सब्जी सब्जी पकाय आओ.
ಸೌಜಿ ಅಂತ ಇದಕ್ಕೆ.
ಹ್ಞೂ, ಸೊಜಿನಿ ಅಂತ.
हाँ, आओ जरा.
ಹ್ಞೂ,
ದೇವ್ರು ನಮಗ ಅಂತಾರಲ್ಲ.
ಆಯ್ತು ಆಯ್ತು.
ಹೋಗ್ ಹೋಗ್, ಚಲೋ.
ನಡೀತಾ ನೀ ತಗೊಂಬ ಅಲ್ಲಿದೆ ಪಾಟ್ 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 ಬರ್ತಾಳ ಆಕಿ.
ಬಾಳ ನಡೀತಾಳ ಒಪ್ಪಾಕಿ.
ನೀ ಹಿಂಗೆ ಹಿಡ್ಕೊಂಬ ಅಲ್ಲಿದೆ ಬರೋದು
ಬರೋದು ಒಂದೇ ತಡ ಈಗ.
ಅಪ್ಪನ ಮಗಳಿ ತರಬೇಕು ಮನೆ ನೋಡ. ಎಟ್ಟೆಟ್ಟು ಹೊಡಿತಾನ ಇವ.
ರಪ್ಪನ ಇವ ಸಿಬ ಸಿಬ್ಕಿತ್ತ.
ಈ ಬಿಡಿ.
ಕೈ ಆ ಮಂಚ ಮೇಲೆ ಹಾಕು. ಇದು ಬಂದು ಗೊತ್ತಾಗ. ಹ್ಞೂ, ಸುರೇಶ, ನೀ ಯಾಕೆ ಕೊಡು, ಒಯ್ ಕೊಡು.
ಬರ್ರಿ ಅಕ್ಕಾರ, ಬರ್ರಿ ಈ ಕಡೆ.
ಸುರೇಶ, ನೀವು ಒಯ್ ಬೈಯು.
ಹಾ.
ನಿಮ್ಮ ಪೂಜಾರಿ ಬಂದು ನೀವು ಬಂದು ಒಯ್ರಿ.
ಕೊಡ್ರಿ ಜರಾ, ಕೊಡ್ರಿ ನಮ್ಗ.
ಏ ಹುರಿ ಒಯ್ರಿ.
ನಿಮ್ ಒಡಲ ಈಗ ಸದ್ಯಕ್ಕೆ ಏನಾಗ್ತದ?
ಮನುಷ್ಯರು ಹಾಕಿದೆ ಮನುಷ್ಯರು.
ಹಿಂಗೆ ಹುಡುಗ ಬಂದೇವ್ರಿ ನಾವು.
ಇರ್ಲಿ ಒಯ್.
ಯಾರಿಗವ್ರಿ?
ಆ ನೀವಿಬ್ರು ಒಯ್.
ಅಲ್ಲ, ಅಣ್ಣ ನೀವಿಬ್ರು ಒಯ್. ನಿಮ್ಮ ನಿಮ್ಮ ಪೂಜಾರಿಗೆ ನಿನಗೆ ಒಯ್.
ಅವ್ರು ಬಂದು ಬರ್ತಾರೆ.
ಹಾಕೋರೆ ಬರ್ರಿ, ಕಾಯ್ ತಗೊಂಬರ್ರಿ. ನೀ ತೋ ಅವ್ರ ಕೂಡ.
ಅಯ್ಯ, ನೀವು ನಾವೆಲ್ಲ ನಾ ಎರ್ಕನಾರ.
ನಾ ಕೊಡ್ತೀನಿ ಹಂಗೆ ಎಲ್ಲರಿಗೂ ಐತಿ. ನಾ ಆಕಿ ಸಪ್ರೇಟ್ ತಗೋ ಉಳ್ಕೋತ ಕೊಡ್ತೀನಿ ತೋ.
ಹ್ಞೂ, ಯಾಕಲ್ಲ?
ಹೌದು ಸುಂದರ ತೋ. ಅಲ್ಲ, ಆಕಿಗಿಲ್ಲಿ ಸಾಂಬಾರ್ ಅದ್ರಾಗ ಬಳಸ್ಲಿ.
ಇದು ಬಟ್ಕ ತಗೋ, ಇದು ಬಂದು ಬಟ್ಕ ತಗೋ. ಅವ್ರಿಗೆ ಒಂದು ಕಳ್ಸಿ ಆಯ್ ಕಿದು ಕಳಸಿ ತುಂಬ ಒಯ್ದಾರ, ಅಲ್ಲಿ ಒಯ್ದಾರ ನೋಡ್ರಿ.
ಸುರೇಶ, ನೀರಿದ್ ಒಯ್ಯೋ. ಇಲ್ಲಿ ಯಾವ ಬಿಡ್ರಿ, ಅಲ್ಲಿ ಯಾವ ಒಯ್.
ಅವ ಅಂತ ಬರ್ರಿ. ಕಳಸಿ ಅವ್ರು ಒಯ್ದಾರ ಸಾಯಿ ನೋಡ್ದ.
ಸುರೇಶ, ನಿಮಗ್ ನೀರ್ ಒಯ್ ವೀಸು.
ಬರ್ರಿ ಚಂದ ನೋಡ್ದ.
ಆಗಮ್ಮ ಬಾ.
ಹ್ಞೂ, ಬರ್ರಿ.
ಬಾ ಹ್ಞೂ ಬಾ ಹ್ಞೂ ಬಾ ಹ್ಞೂ ಬಾ.
ಹಾಂ, ಅಳ್ಳಾಕ್ತಾರ್ರಿ.
ಅಳ್ಳಕತ್ತಾಳ್ರಿ. ಹ್ಮ್
ಆರಾಮ್ ಬರ್ರಿ ಬರ್ರಿ.
ಅವ್ರ ಈಗ ಈಗ ಬರ್ತಾರತ್ರಿ ಉಳಕ್ ಅವ್ರು.
ಅವ್ರ ಇನ್ನೊಂದ್ ಜರ ಹಿಂಗೆ ಬರ್ತಾರೆ.
ಹ್ಮ್ ಮತ್ ನಾವ್ ಮುಂಜಿನ ಚಾಲೂ ಮಾಡಮ್ರಿ. ಅವ್ರ ಎದ್ರಡಿ ಬರ್ತಾರ, ಅವಾಗ ಕೊಡ್ತೀವಿ ಅವ್ರಿಗೆ.
ಅವ್ರು ಬಂದ
ನಮ್ಗೆ ಲೇಟ್ ಆತ, ನೀವು ಚಾಲೂ ಮಾಡ್ರಿ ಚಾಗಸ್ರಿ ಎಲ್ಲ ಅವ್ರು. ಆಯ್ ಬಾಯ್.
ಅದು ಮಾದೇ ನೋಡಲ್ಲ.
ಹಾ, ಅವ್ರಿಗೆ
ಅಪ್ಪ ತಳ ಬೇಸ್ತಾರ. ಹ್ಞೂ ಹ್ಞೂ
ಸಾವಾಕರು ಲಕ್ಷ್ಮೀ
ಬರ್ರಿ.
ಬ ಬಿಸಿಲು ಬರ್ತದೆ.
ಬಿಸಿಲು ತೋತೀನಿ ಅದು.
ಏ, ಅದಕ್ಕೆ ಕೊಟ್ಟಿನ್ರಿ ತೋ, ನೀ ತೋ.
ಇಲ್ಲ, ನಾನು ಇಲ್ಲ.
ಕೊಡ್ತೀನಿ ಹಿಡಿತು. ಅವ್ರ ರೊಕ್ಕ
ಏ ತೋರಿ, ಬರ್ತೀರಿ, ತೋರಿ.
ಬಾಕುಡಿಲ್ಲ ಎದೆ ತೋರಿ. ನಾನು ಹಿಂಗ ಹಾಕ್ಲಿ ತೋ. ನೀ ತೋ.
ಆ ಕಡೆ ಕಾಲ ಕೂತ್ರ ಮ್ಯಾಲ ಕೂತ್ರ.
ಹೋದ್ರೇನ ಕಡೆ ಇಲ್ಲ, ಈ ಕಡೆ ಕೊಡ್ತೀನಿ ಬಿಡು ನಾ.
ಯಾರಿಗೆ?
ಇಲ್ಲಿ ಕುಡ್ದ್ರ ಮ್ಯಾಲೆ.
ಮ್ಯಾಲೆ ಕೊಡ್ರಿ.
ಮ್ಯಾಲ್ ಕೊಡ್ರಿ ಕಾಯಿಪಲ್ಲೆ ಮತ್ತ ಉಳ್ಳಾಕ್ ಹೋಗ್ತೀರಿ.
ಆ ಕಡೆ ಉಳ್ಳಾಕ ಉಳ್ಳಾಕ ಮ್ಯಾಲ.
ಮ್ಯಾಲ್ ಕೊಡ್ರಿ ಅಮ್ಮ.
ಮಂಚ ಕೊಡು. ಇಲ್ಲ ಇಲ್ಲ, ಇಲ್ಲಿ ಕೊಡು.
ಇಲ್ಲಿ ಮಂಚ ಕೊಡಿ ಆಯ್ತು, ಇಲ್ಲಿ ಕೊಡು.
ಕಾಲೆಲ್ಲ ಕೊಡ್ತೀರಿ. ಮ್ಯಾಲ ಕೊಡು, ಮ್ಯಾಲ ಕೊಡ್ರಿ.
ಇಲ್ಲಿ ಕೊಡ್ರಿ ಮ್ಯಾಗ ಮಂಚಕ್ಕ.
ಒಳಗೆ ನೀವು ಒಳಗೆ ಕೊಡಿ, ನೀವು ಒಳಗೆ ಸರಿ. ಆ ಇದು ಇದು ಕೊಡು.
ಹ್ಮ್
ಇಲ್ಲಿ ಉಳ್ಳಾಕ ಉಳ್ಳಾಕ ಹೋತಾಳ.
ಹಾ ಹಾ ಹಾ
ಸರಿ, ನೀ ಹಿಡ್ಕೊ.
ಅವ್ರು ಯಾರೀಗ?
ಆ ಕಡೆ ನಿಂಗನ ಉಳ್ಳಾಗಡ್ಡ ಹೋಗಿ
ತೋರಿ ಒಂದ್ ಜರ ರೀ,
ತೋರಿ ಅಂದ್ರ
ಸ್ವಲ್ಪ ತೋರಿ ಒಂದ್ ರೀ ಜರ ರೀ. ಹೋದೋಡ್
ಉಂಡು ಹೋದ
ಹೋದತ್ತ.
ಹ್ಞೂ
ಈಗ ಗಾಯತ್ರ ಲಕ್ಷ್ಮಿ.
ಹಾಂ
ಅವ್ರ ಎಷ್ಟು ಮಂದಿ ನಿಮ್ಮ
ಏಳು ಮಂದಿ ಅಲ್ವಾ? ಅಲ್ಲಿ ಏಳು ಮಂದಿ ಕಡೆ ಆಯ್ತಲ್ರಿ.
ಹೇಳ್ತಾರ.
ಹಾಂ
ಹಾಲು ಹಾಕಲ್ರಿ
ನಾರವಲ್ಲೋಡ್ರಿ ಅವ್ರು.
ಇವ್ರಿ.
ಪಟ್ಟ
ತೋರಿ ತೋರಿ ಜರ ತಕಾಸ್ ತೋರಿ.
ಏ ತಗೋರಿ, ಸಾವ್ಕಾಸ್ ತಗೋರಿ,
ಐದು ಚಂತಕ ಬುತ್ತಿ ಹೊರಗದಾಗ ಏನಂದ್ರ
ಸಾವ್ಕಾಸ್ ಉಣ್ರಿ.
ಬೆಲ್ಲ ಹಾಲಿಕೆ ಏನಂತೀನ್ರಿ?
ಇಲ್ಲ, ಚಂದಾಗ್ಯದ.
ಯಾಕೋ ಬೆಲ್ಲ
ಅದು ಬೆಳ ಕಾಣತ್ತಂದೆ ಆಗ್ಯದಿಲ್ಲ.
ಇಲ್ಲ ಇಲ್ಲ, ಆಗಿದೆ ಆಗಿದೆ.
ಹಾಂ ಹಾಂ ಅದಕ್ಕೆ ಬೆಲ್ಲ ಆಗಿಲ್ಲ ಅಂದ್ರೆ ಬಹಳ ಬೆಲ್ಲ ಹುಳಿ ಮಾಡಮ್ಮ ಅಂದ್ರೆ ಈಗ ಯಾರು ಉಣ್ತಾರೆ ಹುಳಿ?
ಇಲ್ಲ ಇಲ್ಲ, ಯಾರು ಉಣತ್ತಾರೆ?
ಯಾರು ಉಣಲ್ಲ. ಹ್ಞೂ
ಐತವ ಹಿಂದಕಿನ ಕಾಲ.
ಹಾಂ ಆಯ್ತು ರೀ. ಸೋಪ್ ಹಾಕಿ ಹುಳಿ ಮಾಡಿ ಉಣೋದು. ಹೋಳಿಗೆ ಸುದಕ್ಕೆ ಆಂಬ್ರದಾಗ ಉಳ್ಳತ್ತಾರ ರೀ. ಹುಳಿ ಹಾಕಲ್ಲ ಯಾರು.
ಅಂದ್ರ ಅದು ಹೊಟ್ಟಿ ಸಾಪತ್ ಅದಕ್ಕ.
ಹಾಂ ಹುಳಿ ಹ್ಞೂ
ಹ್ಮ್ ಈಗ ಮಾವಿನಕಾಯಿ ರಸ.
ಹಾಂ ಕೊಟ್ಟೆ ಬಂದ ಬಂದ್ರ ಬಾಯ್ ತಾನೇ ಕೈಲಿ ತಗೋರಿ, ಚೆಲ್ಬೇಕಲ್ಲ ಈಗ.
ಹಾ, ಮೊದಲೇ ಹಾಲು ಹಾಕಿದ್ದು ಅದ್ರಾಗ.
ಅನ್ನ ಬಳಸಿಟ್ಟ ಬಾ, ಆಂಬ್ರ ಬಳಸಿಟ್ಟ ಆ ಸಣ್ಣ ಚಮಚ ಇಡದ್ರಾಗ ಆಂಬ್ರದಾಗ.
ನೀ ಕೈಗೆ ಕುಡ್ತೆ.
ಹ್ಮ್, ಡಿಕಿಸಿನಿ.
ಹಾಲಿನ ಚಾ ಕುಡಿಯಲೇನೆ?
ಹಾಲಿನ ಚಾ ಕುಡಿಯಲ್ಲ ನಾ.
ಹ್ಞೂ ರೀ.
ಬಕ್ಕ ದಿನ ಆಯ್ತು ನಾ.
ಹ್ಞೂ
ಅವ್ರದಿಗೆ ಜರ ಹಿಂಗೆ ದಮ್ ಐತಿ ಇರ್ತೇವ ನನ್ಗ.
ಹಾಂ ಹಾಂ
ಅವ್ರ ತೋರ್ಸ್ಕೊಂಡ್ ಬರೋದು.
ಬೇಡ ಅಂದ್ರೆ ಹ್ಞೂ
ಹಾಲ ಮೊಸ್ರ ಹಾಲಿನ ಚಾ ಕುಡಿಬೇಡ ಅನ್ನೋದು ಬಿಟ್ಟು ನಾ ಈಗ ಒಳ್ಳೆ ಪಂದ್ರ ಸೋಳ ವರ್ಷ ಆಯ್ತು.
ಹ್ಞೂ ನೋಡು.
ಬರೇ ಡಿಕಿಸನ್ ಕುಡಿತೀನಿ.
ಹಾಂ.
ಈಗ ನೋಡ್ರಿ ಎಲ್ಲರೂ ಊಟ ಮಾಡಿದ್ರಿ. ಊಟ ಮಾಡಿ ಬಂದ ಈಗ ಮಷಿನ್ ಚಾಲು ಮಾಡ್ಕತ್ತಾರ. ಈಗ ಯಜಮಾನ್ರು ಮತ್ತೊಮ್ಮೆ ಊದಿನ ಕಡ್ಡಿ ಹಚ್ಕತ್ತಾರೆ ಊಟ ಮಾಡಿ ಬಂದ್ಮೇಲೆ. ಈಗ ನಾವು ಇಷ್ಟೆಲ್ಲ ಅಡುಗೆಗಳ ನಾನು ಏನು ಫಂಕ್ಷನ್ ಸಲುವಾಗಿ ಮಾಡಿದ್ದೀನಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ರೀ ವಿಡಿಯೋಸ್ ನೋಡಿನೇ. ಯಾಕಪ್ಪ ಅಂತಂದ್ರೆ ರೀ, ತೊಗರಿ ರಾಶಿ ಕಡಿಗಣ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ. ಇದು ಕಡಿಗಣ ಅಲ್ರಿ, ಅಂದ್ರೆ ಲಾಸ್ಟ್ ಲಾಸ್ಟ್ ತೊಗರಿ ರಾಶಿ ಅಲ್ರಿ. ಹಾಗಾಗಿ ದೇವ್ರಿಗೆ ಒಂದು ಸ್ವಲ್ಪ ನೈವೇದ್ಯಕ್ಕೆ ಅದಕ್ಕೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಸಜ್ಜಕ ಅದು ಮಾಡಿರೋದು ರೀ ದೇವ್ರ ಸಲುವಾಗಿ. ತೊಗರಿ ರಾಶಿಗಂತಾನೆ ಮಾಡಿರೋದು ನೋಡಿರಿ ಫ್ರೆಂಡ್ಸ. ಇದೇ ನಮ್ಮ ಮನೆಯ ಫಂಕ್ಷನ್ ರೀ. ಅಂದ್ರೆಲ್ಲ ತೊಗರಿ ರಾಶಿಗೆ ಕಣಕ್ ಮಾಡೋದಂತೇಳಿ ಕರೀತಾರೆ ನಮ್ಮ ಕಡೆಗೆ. ಅದಕ್ಕೆ ಕಣಕ್ ಮಾಡಿದ್ದೆ ರೀ ಅಡುಗೆ ನಾನೆಲ್ಲ. ಅಂದ್ರೆ ಈಗ ಹೊಲ್ದೊಳಗೆ ರಾಶಿ ಮಾಡೋರು ಅದು ಎಲ್ಲ ಇರ್ತಾರಲ್ರಿ, ಎಲ್ಲರಿಗೂ ಆಗೋ ಹಂಗೆ ಮಾಡೀನಿ ರೀ. ಮತ್ತು ನಮ್ಮ ಅತ್ತೆರಿಗೆ ಅದು ಬಾನ್ಬೇಕಂತಂದೇವ್ರಿ. ಮತ್ತು ಯಾರಿಗೂ ಕರ್ಸಿಲಿಲ್ಲ ರೀ ನಾವು ಬೀಗರಿಗೆ. ಯಾರೂ ಬೀಗರಂತೂ ಯಾರೂ ಬಂದಿಲ್ಲ ರೀ. ಯಾಕಂದ್ರೆ ಇದೇನು ಒಂದು ಸ್ವಲ್ಪ ಸಜ್ಜಕ ಅದು ಮಾಡೋದಲ್ರಿ, ಹಂಗಾಗಿ ಈಗ ಯಾಕೆ ಬೇಡಪ್ಪ ಅಂತೇಳಿ ಯಾರಿಗೂ ಕರೆಸಿರ್ಲಿಲ್ಲ. ಇನ್ನು ಮುಂದೆ ಜೋಳದ ಕಣಕ ಜೊಗ್ಗಿ ಮಾಡ್ತೀವಿ ರೀ ನಾವು, ವರ್ಷನ ಮಾಡ್ತೀವಿ. ಜೋಳದ ಕಣಕ ಎಲ್ಲ ಬಿಗರಿಗೆ ಹೇಳಿದ್ರೆ ಅಂತೇಳಿ ಯಾರಿಗೂ ಹೇಳಿಲ್ಲ ರೀ. ಬಿಗರಿಗಂತೂ ಯಾರೂ ಬಂದಿಲ್ಲ. ಎಲ್ಲ ಅಡ್ಗೆನೂ ನಾವೇ ಮಾಡ್ಕೊಂಡೆವು. ಇಲ್ಲೇ ಟೊಮೆಟೊ ಕಡ್ಲೆಕ ಅದು ಬರ್ತಾರಲ್ರಿ ಅವರು, ಮತ್ತೀಗ ತೊಗರಿ ರಾಸಿಗೆ ಬಂದವರು, ಹಾಗೆ ಎಲ್ಲರಿಗೆ ಆಗೋ ಹಂಗೆ ಜಾಸ್ತಿ ಮಾಡಿಬಿಟ್ಟೀನಿ ರೀ ಸಜ್ಜಿಕದು ನಾನು ನಂತರ. ನಿಮ್ಗೆ ಈಗ ಗೊತ್ತಾಗಿರ್ತಂತ ಅಂದ್ಕೊಂಡ್ರಿ ನಮ್ಮ ಮನೆಯೊಳಗೆ ಏನು ಫಂಕ್ಷನಪ್ಪ ಅಂತಂದ್ರೆ ಇದೇ ನೋಡ್ರಿ. ತ ಲಾಸ್ಟ್ ತೊಗರಿ ರಾಶಿನ ನಮ್ಮ ಮನೆಯ ಫಸ್ಟ್ ಫಂಕ್ಷನ್ ಅಂತಲೇ ಹೇಳ್ಬೋದು ರೀ. ಇನ್ನು ಮುಂದೆ ಒಂದು ಒಂದು ಫಂಕ್ಷನ್ಗಳಂತೂ ಚಾಲು ಆತವ್ರಿ. ಬ್ಯಾಸ್ಗೆ ಬಂತಂದ್ರೆ ಈ ವರ್ಷ ಅಂತೂ ಫಂಕ್ಷನ್ ಮೇಲೆ ಫಂಕ್ಷನ್ ಅವ ರೀ ನಮ್ಮವಂತೂ. ಈಗ ಸದ್ಯಕ್ಕೆ ತೊಗರಿ ರಾಶಿಲಿಂದ ಫಂಕ್ಷನ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು ರೀ. ಜೋಳದ ರಾಶಿಗೆ ನೋಡಿದವ್ರಿಗೆ ಗೊತ್ತಿರ್ತದೆ ರೀ, ಜೋಳದ ರಾಶಿ ಭಾಳ ಗ್ರ್ಯಾಂಡಾಗಿ ಮಾಡ್ತೇವೆ ನಾವು. ಆದ್ರೆ ಈಗ ತೊಗರಿ ರಾಶಿಗೆ ಈ ವರ್ಷ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಮಾಡಿದ್ದೇವೆ ನೋಡಿರಿ ಫ್ರೆಂಡ್ಸ. ತೊಗರಿ ರಾಶಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಂದು ಸ್ವಲ್ಪ ಹುಲ್ಲಿನ ಬೀಜ ಇದ್ದವು ಭಾಳ ತೊಗರಿ ಒಳಗೆ. ತೊಗರಿ ನೋಡ್ರಿ ಹಿಂಗೆ ಹೊಂಟವ. ಈಗ ಅವ್ರದ್ದೆಲ್ಲಾರ್ದು ಅಂತೂ ಊಟ ಆಗಿ ಮಿಷಿನ್ಗೆ ಹಾಕ್ಲತ್ತಾರ ರೀ. ಈಗ ನಾನು ಮನೆಗೆ ಹೋಗಿ ಮೊದಲ ಊಟ ಮಾಡ್ತೀನಿ ರೀ. ನನಗೂ ಅಂತೂ ಭಾಳ ಅಂದ್ರೆ ಹೊಟ್ಟೆ ಹಸ್ವಾಗ್ಯದ.
ಈಗ ನೋಡ್ರಿ ಅವರೆಲ್ಲ ಊಟ ಮಾಡಿ ಮಿಷಿನ್ ಚಾಲೂ ಮಾಡ್ಯಾರಲ್ರಿ. ಈಗ ನಾನು ಊಟ ಮಾಡ್ತೀನಿ ರೀ, ನಾ ಊಟ ಮಾಡಿಲ್ಲ. ಈಗ ಟಮಟೆ ಕಡ್ಲೆಕತ್ತಾರ, ಏನೋ ಒಂದು ಸ್ವಲ್ಪ ನಿಂತು ಉಣ್ತೀವ ಅಂದ್ರೆ ಅವರು, ಅವ್ರಿಗೆ ಉಂಡಿಲ್ರಿ. ನಾ ಇಟ್ಟು ಊಟ ಮಾಡ್ತೀನಿ ರೀ. ಮತ್ತು ಅವರು ಬಂದ್ರೆ ಅಂದ್ರೆ ಅವ್ರಿಗೂ ಉಳ್ಳಾಕ ಕೊಡಬೇಕು. ಈಗ ಮಷಿನ್ ಅಂತೂ ಚಾಲೂ ಮಾಡ್ಯಾರಿ, ನಾನು ಊಟ ಮಾಡ್ತೀನಿ ರೀ. ಹೊಸ ಆಗ್ಯದ, ಟೈಮ್ ಎರಡು ಗಂಟೆ ಆಗ್ಯದ್ರಿ. ಎರಡೂವರೆ ಉಣ್ತಾರೆ ಅವ್ರು ಟಮಟೆ ಕಡೆಯವರು, ಹಾಗಾಗಿ ಇನ್ನೂ ಬಂದಿಲ್ರಿ ಅವರು. ಮಿಷಿನ್ ಹಾಕೋರು ಅಷ್ಟ ಉಂಡಾರ್ರಿ. ಈಗ ನೋಡ್ರಿ ಸಜ್ಜಕ ಹಾಕೊಂಡಿನ್ರಿ, ಹಾಲು ಹಾಕೊಂಡಿನ್ರಿ ಊಟಕ್ಕೆ. ನೋಡ್ರಿ ಮಸ್ತಾಗಿರ್ತದ್ರಿ. ಕೆನಿ ಕೆನಿ ಹಾಲು ಹಾಕೊಂಡಿನ್ರಿ.
ಇಲ್ಲಿ ನೋಡ್ರಿ ಈಗ ತೊಗರಿ ರಾಶಿ ಅಂತೂ ಕಂಪ್ಲೀಟ್ ಐತ್ರಿ. ಟೈಮ್ ಈಗ ಐದೂವರೆ ಆಗ್ಯದ್ರಿ ಸಂಜೆ ಮುಂದೆ. ಎಲ್ಲ ರಾಶಿ ಮಾಡಿ ಹೋದ್ರು ನೋಡ್ರಿ. ಮಿಷಿನ್ ಹಚ್ಚ ಕಡೆಗೆ ಹಚ್ಚಾರ್ರಿ. ತೊಗರಿ ರಾಶಿ ನೋಡ್ರಿ ಚೀಲಗಳೆಲ್ಲ ತುಂಬಿಟ್ಟಾರ ಈಗ ಚೀಲ ಹೊಲ್ದು. ಈ ವರ್ಷ ಕಣಕ್ಕ ಮಾಡಿದ್ದೇವೆ ರೀ ತೊಗರಿ ರಾಶಿಗೆ ಫಸ್ಟ್ ಟೈಮ. ತೊಗರಿ ರಾಶಿಗೆ ಮಾಡ್ತಿರ್ಲಿಲ್ಲ ರೀ, ಜೋಳದ ರಾಶಿಗೆ ಮಾಡ್ತಿದ್ದೇವೆ ವರ್ಷನ ಕಣಕ್ಕೆ ನಾವು. ಫಸ್ಟ್ ಟೈಮ್ ಈ ವರ್ಷ ತೊಗರಿ ರಾಶಿ ಕಣಕ್ಕ ಮಾಡಿದ್ದೇವೆ ನೋಡ್ರಿ. ಫಂಕ್ಷನ್ನ ಹೆಂಗೆ ಅನಿಸ್ತು ನಮ್ದು ತೊಗರಿ ರಾಶಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಟೂ ಹ್ಞೂ ತ್ರೀ ಹ್ಞೂ four four
Two, three, S, four, five, eight, three.
ಹ್ಞೂ ಹಾಂ ಒನ್ ಟೂ ತ್ರೀ. ಹ್ಞೂ ಈ ಸರ್ತಿ ಓದ್ ಮತ್ತೆ.
R, two, three, S, four, N,
ಹ್ಞೂ ಹ್ಞೂ three four four ಹ್ಞೂ ಹಾಂ ಎನ್ನ ಓದ್ಲಕ್ಕೆ ಇಂಗ್ಲೀಷ್ ಓದ್ಲಕತ್ತದ. ಹ್ಞೂ ಫೈವ್ ಹ್ಞೂ ಹ್ಞೂ seven ಹ್ಞೂ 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 ಹ್ಞೂ
five, six, seven, seven, eight, nine, ten, eighteen, nineteen, thirty.
Nineteen ತರ್ಟಿನಾ?
Fifteen nineteen thirteen.
Oh, ಆಮೇಲೆ
ಒಮ್ಮೆ ಅಲ್ಲಿಗೆ ಹ್ಞೂ ನೋಡ್ರಿ ನಮ್ಮ ಸಮ್ಮು ಹೋಮ್ವರ್ಕ್ ಹೆಂಗೆ ಮಾಡಕತ್ತಾನ, ಓದ್ಲಿಕತ್ತಾನ್ರಿ. ಒನ್ ಟು ತ್ರೀ ಓದಕತ್ತಾನ್ರಿ, ಹತ್ತರ ತನಕ ಓದ್ತಾನ್ರಿ. ಅದ್ರ ಒಳಗೆ ಒಂದೊಂದು ಸರ್ತಿ ಗ್ಯಾಪ್ ಮಾಡ್ತಾನೆ ಮಾಡ್ದಂತಂದ್ರ, ಇಲ್ಲಿಕಂತಂದ್ರ ಹತ್ತರ ತನಕ ಓದ್ರು ಓದ್ತಾನ್ರಿ.
ತಿಲ್ಲ ಯಾವ ಬಾಡಿ ಬಿಡ್ತಾನೆ ಮತ್ತೆ ಈ ಕಡೆ ಬಾ ನಮ್ಗೆ.
ಅತಿಥಿ.
ಹಾಂ, ಡ್ಯಾನ್ಸ್ ನಮ್ಮ ಸಮ್ಮು ನೋಡ್ರಿ ಡ್ಯಾನ್ಸ್ ಮಾಡಕತ್ತಾನ ಈಗ. ಹ್ಞೂ ಹ್ಞೂ ಮತ್ತು
A B C D.
ಡ್ಯಾನ್ಸೇ ಹೊಡಿ ನೀನ ಚಂದ ಹೆಂಗದ ಅದು ಪೂರಾ.
ಹಾಡ ಇಲ್ಲ ಡ್ಯಾನ್ಸಿಂದು.
ಹ್ಞೂ
ಈ ಕಡೆ ನಿಂತು, ಈ ಕಡೆ ಎದುರು.
U C.
ಹ್ಞೂ ಕಾಲದು ಹೆಂಗೆ ಹೆಂಗೆ ಮಾಡ್ತಿದ್ದೆ ಮಾಡಿ ತೋರಿಸಿ ಸತಿ.
ಈ ಕಡೆ ಎದುರು ಬಾ, ಎದುರು.
U C.
ಅವು ಇಷ್ಟೇ ಚಂದ ಮಾಡ ತೋರಿಸ್ಬೇಕು.
U C.
ಅವು ಇಷ್ಟೇ ಹಾಗೆ
U U
ಚಂದ ಮಾಡಿಲ್ಲ ಬಿಡು, ಬರಲ್ಲ ಬಿಡು.
ನೀ ಮಾಡಲಾಗಿತ್ತು ಚಲೋ ಹೊತ್ನಾಗ
ಬರಲ್ಲ.
Bati.
ಮಾಡು.
ಮಾಡಿ ತೋರ್ಸು ಚಂದ ಮಾಡಿ, ನಾ ವಿಡಿಯೋ ಮಾಡತ್ತೀನಿ ನಿಂದು. ಹ್ಞೂ ನೋಡ್ಲತ್ತಾರ ಎಲ್ಲರೂ. ಹ್ಞೂ
ಈ ಕಡೆ ಸೀದಾ ನಿಂದ್ರು.
Una una sa.
ಹಾಂ ಬಿಡಪ್ಪ, ಚಂದ ಡ್ಯಾನ್ಸ್ ಮಾಡಿ ತೋರ್ಸೇನ್ರಿ. ಈಗ ಮಾಡಲಾಗ್ಯ ನೋಡ್ರಿ.
ಅವ್ನಿಗೆ ಬರ್ಲ ಬಿಡು, ಏ ಬರಲ್ಲ.
ಹ್ಞೂ ಹ್ಞೂ ಮತ್ತು ಹ್ಞೂ ಅಟ್ಟೆ.
ಕಕಡ್ ಹೋತಾನ, ಈ ಕಡೆ ಬರ್ತಾರ,
<laughs> ಹಾಂ ಕಾಲವು ಕಾಲದು ಹ್ಞೂ ಕಾಲಾಗಳತ್ತೆ ಹೆಂಗೆ ಮಾಡಿದ್ದಲ್ಲ ಕಾಲ ಹಂಗ.
ಈ ಕಡೆ ಬಂದ್ ಮಾಡ್ಬೇಕು.
ಹ್ಞೂ
O C.
ಅವು ಇಸೆ.
U
ಹಾಂ, ಅವು ಲೆಕ್ಕ ಲೆಕ್ಕ ಹೇಳು.
ಹ್ಞೂ ಹಾಯ್ ಮಾಡಿ ಎಲ್ಲರ್ಗಿ. ಹ್ಞೂ ಒನ್ ಟು ತ್ರೀ ಓದಪ್ಪ ಈ ಸರ್ತಿ. ಮತ್ತು A B C D ಓದು.
A T T. A B C D.
ಕೈ ಕಡ್ದು ಕೈ ಕಡ್ದು ನೋವು.
ಹ್ಞೂ ಮತ್ತು
ಅಲ್ಲ, ಕೈ ಕಡ್ದು ನೋವು.
ಓ ಹ್ಞೂ ಓ ಆ ಓದು.
Nine. R is nine.
ಹಾಂ A four ball ಓದು.
A for ball, B for cat, B for cat, B for ball, B for cat, B for hen, B for.
ಹ್ಞೂ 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 ಹ್ಞೂ.